ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. So friends, ಯಾರೆಲ್ಲ ಹೊಸದಾಗಿ ನಮ್ಮ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಒಂದು ಪಕ್ಷ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸೊ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, richindia ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕೇಳಿದ್ರಿ, ಖಂಡಿತವಾಗ್ಲೂ. ಸೊ ಫ್ರೆಂಡ್ಸ್, ಇವತ್ತು ಸೋಮವಾರ ಸೆಪ್ಟೆಂಬರ್ 2, 2024. ಟೈಮ್ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ 11 ಗಂಟೆ 10 ನಿಮಿಷ ಆಗಿದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ಲೈವಲ್ಲಿ ನಿಮಗೆ richindia ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ಇಲ್ಲಿ ಯಾವ ರೀತಿ ಲರ್ನ್ ಆ್ಯಂಡ್ ಅರ್ನ್ ಕಾನ್ಸೆಪ್ಟ್ ಇದೆ ಅಂತ ಹೇಳಿ ನೀವು ತಿಳ್ಕೊಬೋದು. ಸೊ ಫ್ರೆಂಡ್ಸ್, ಇವತ್ತು ಎಲ್ಲರಿಗೂ ಕೂಡ ಗೊತ್ತೇ ಇದೆ, ಬೆಳಗ್ಗೆ 10 ಗಂಟೆಗೆ ಹೋಗಿ ರಾತ್ರಿ ನಾವು ಸಂಜೆ 5ರಿಂದ 6 ಗಂಟೆಗೆ ಬಂದರೆ 500 ರೂಪಾಯಿ ದುಡಿಯೋದು ಕೂಡ ಇವತ್ತಿನ ಕಾಲದಲ್ಲಿ ಎಷ್ಟೋ ಜನಗಳಿಗೆ ಕಷ್ಟಕರವಾದಂತಹ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಒಂದು ಫ್ಯಾಮಿಲಿಗೋಸ್ಕರ ದುಡಿತಾ ಇರ್ತಾರೆ. ಬಟ್ ಆದರೆ ಇಲ್ಲಿ ಫ್ರೆಂಡ್ಸ್, ಮನೇಲೇ ಕುತ್ಕೊಂಡು ನೀವು ಈ ಒಂದು ವರ್ಕ್ನ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ನಾನಾ ರೀತಿಯಲ್ಲಿ ಇಲ್ಲಿ ವರ್ಕ್ನ ಮಾಡಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ಆಲ್ರೆಡಿ 11 ಗಂಟೆ ಆಗಿದೆ. ವಿತ್ ಲೈವಲ್ಲಿ ನನ್ನ ಇನ್ಕಮ್ ಅನ್ನೋದನ್ನ ನಿಮ್ಗೆ ಇಲ್ಲಿ ಶೋ ಮಾಡ್ತಾ ಇದ್ದೀನಿ ಆ್ಯಂಡ್ ಸ್ಕ್ರೋಲ್ ಮಾಡಿ ಕೂಡ ನಾನು ತೋರಿಸ್ತೀನಿ. ಸೊ ಆಲ್ರೆಡಿ ನನ್ನ ಇವತ್ತಿನ ಇನ್ಕಮ್ ಬಂದು 800 ರುಪೀಸ್ ಆಗಿದೆ. ಎಸ್, ಸೊ ಫ್ರೆಂಡ್ಸ್, ಇದನ್ನು ನಾನು ಮನೆಯಲ್ಲೇ ಕೂತ್ಕೊಂಡು ನನ್ನ ಒಂದು Siri enterprise online service branch ಏನಿದೆ ಅದನ್ನು ನಡೆಸ್ಕೊಂಡು ಫ್ರೀ ಇರೋ ಟೈಮಲ್ಲಿ ನಾನು ಇದನ್ನು ವಾಟ್ಸಾಪ್ ಸ್ಟೇಟಸ್ ಹಾಕೋದ್ರ ಮುಖಾಂತರನೇ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನನ್ನು ಟ್ರಸ್ಟ್ ಮಾಡಿ ಬಂದವ್ರಿಗೂ ಕೂಡ ಸಂಪೂರ್ಣವಾಗಿ ನಾನು ಇದರಲ್ಲಿ ಸಾಧ್ಯವಾದಷ್ಟು ತಿಳಿಸ್ಕೊಡ್ತಾ ಅವರು ಕೂಡ ಅರ್ನಿಂಗ್ಸ್ನ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಸಿಂಪಲ್ ಕಾನ್ಸೆಪ್ಟು ನಿಮಗೆ ಕೋರ್ಸ್ಗಳನ್ನೋದನ್ನ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಸೊ 260 ರುಪೀಸ್ ಪ್ಯಾಕೇಜಿಂದ ಹಿಡಿದು ನಿಮಗೆ ಇಲ್ಲಿ 10,000 ರುಪೀಸ್ವರೆಗೂ ಇಲ್ಲಿ ಪ್ಯಾಕೇಜಸ್ ಇರುತ್ತೆ. ಆ ಒಂದು ಪ್ಯಾಕೇಜ್ನ ನೀವು ಯಾವ್ದು ಇಷ್ಟ ಆಗುತ್ತೆ ಆ ಒಂದು ಪ್ಯಾಕೇಜಲ್ಲಿ ನೀವು ಇಲ್ಲಿ ಅರ್ನಿಂಗ್ಸ್ ಅನ್ನೋದನ್ನ ಸ್ಟಾರ್ಟಪ್ ಮಾಡ್ಕೋಬೋದು ಆ ಒಂದು ಕೋರ್ಸ್ನ ಕಲಿತು. ಹಾಗಾದರೆ ಅದು ಯಾವ ಪ್ಯಾಕೇಜ್ ಅಂತ ನೀವು ನೋಡೋದಿತ್ತು ಅಂತಂದರೆ, ಎಸ್, ಡೆಫಿನೆಟ್ಲಿ ಫ್ರೆಂಡ್ಸ್, ನೋಡ್ತಿರ್ಬೋದು ನೀವು. ಸೊ ಎಸ್ ಫ್ರೆಂಡ್ಸ್, ಈ ಒಂದು ಕಂಪನಿ ಗೌರ್ಮೆಂಟ್ ರಿಜಿಸ್ಟರ್ಡ್ ಆಗಿದೆಯಾ ಅಂತ ನೀವು ನೋಡೋದಿತ್ತು ಅಂದರೆ, ಎಸ್, ಖಂಡಿತವಾಗ್ಲೂ ಇದೊಂದು ಗೌರ್ಮೆಂಟ್ ರಿಜಿಸ್ಟರ್ಡ್ ಪ್ಲಾಟ್ಫಾರ್ಮ್ ಆಗಿರುತ್ತೆ. ಕಂಪನಿ ಕಡೆಯಿಂದ GST certificate ಇದೆ, ಹಾಗೆ ISO certificate ಇದೆ, ಸೊ ಉದಯಂ ಸರ್ಟಿಫಿಕೇಟ್ ಕೂಡ ಇದೆ. ಸೊ ನೀವು ಯಾವುದೇ ರೀತಿಯ ಭಯ ಇಲ್ಲದೆ ಈ ಒಂದು ಗೌರ್ಮೆಂಟ್ ಪ್ಲಾಟ್ಫಾರ್ಮಲ್ಲಿ ಸೊ ನಿಮ್ಮ ಅರ್ನಿಂಗ್ಸ್ ಅನ್ನೋದನ್ನ ಇಲ್ಲಿ ಲರ್ನಿಂಗ್ನ ಮಾಡಿ ಸ್ಟಾರ್ಟಪ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಹಾಗೆ ನೀವು ಪ್ಯಾಕೇಜ್ ಬಗ್ಗೆ ನೋಡೋದಿತ್ತು ಅಂತಂದರೆ, ಸೊ ಇಲ್ಲಿ ಸ್ಟಾರ್ಟಿಂಗ್ ಪ್ಯಾಕೇಜ್ ಬಂದು 260 ರುಪೀಸಿಂದ ನಾನು ಅವಾಗಲೇ ಹೇಳ್ದಾಗೆ 10,000 ರುಪೀಸ್ವರೆಗೂ ನಿಮ್ಗೆ ಇಲ್ಲಿ ಪ್ಯಾಕೇಜಸ್ ಅದು ಇರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಪ್ಯಾಕೇಜಸ್ ಇರುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ಸ್ಟಾರ್ಟರ್ ಪ್ಯಾಕೇಜಲ್ಲಿ ಬಂದು advance affiliate marketing, sales mastery, lead generation, 4 way to earn money ಅನ್ನೋ ಆಪ್ಷನ್ಸ್ ಇದೆ. ಆ್ಯಕ್ಚುಲಿ ಇದು ವೆಬ್ಸೈಟ್ ಪ್ರೈಸ್ ಬಂದು 499 ರುಪೀಸ್ ಇದೆ. ಬಟ್ ಆದರೆ ನಿಮಗೆ ಡಿಸ್ಕೌಂಟಲ್ಲಿ 260 ರುಪೀಸ್ಗೆ ಈ ಒಂದು ಪ್ಯಾಕೇಜ್ ಅನ್ನೋದು ಸಿಗ್ತಾ ಇದೆ ನಿಮಗೆ. ಸೊ ಫ್ರೆಂಡ್ಸ್, ನಿಮ್ಗೆ ಯಾರಿಗೆಲ್ಲ ಈ ಒಂದು ಕಾನ್ಸೆಪ್ಟು ನಿಜನಾ ಸುಳ್ಳ, ಇಲ್ಲಿ ಅರ್ನಿಂಗ್ಸ್ ಮಾಡ್ಬೋದಾ, ಆಗುತ್ತಾ ಆಗಲ್ವಾ, ಇವ್ರು ನಿಜವಾಗ್ಲೂ ಟ್ರೈನಿಂಗ್ ಕೊಡ್ತಾರಾ ಅನ್ನೋದ್ರ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಡೌಟ್ ಇದ್ದೇ ಇರುತ್ತೆ. ಇವತ್ತು ನಾವು ಆನ್ಲೈನಲ್ಲಿ ಯಾವುದೇ ಪ್ಲಾಟ್ಫಾರ್ಮ್ಗೆ ಹೋದ್ರೂ ಕೂಡ ಸ್ವಲ್ಪ ಆದರೂ ಅಮೌಂಟ್ ಪೇ ಮಾಡೋದಿದ್ದೇ ಇರುತ್ತಲ್ವ. ಸೊ ನಿಮ್ಮೆಲ್ರಿಗೂ ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂದರೆ, 10,000 ರುಪೀಸ್ ನಾವು ತೊಗೊಂಡಿದ್ದೀವಿ, ನೀವು ತೊಗೊಳ್ಳಿ ಅಂತ ಹೇಳೋದಿಲ್ಲ. ಜಸ್ಟ್ ನೀವು 260 ರುಪೀಸ್ ಪ್ಯಾಕೇಜಿಂದನೇ ಸ್ಟಾರ್ಟಪ್ ಮಾಡಿ.
ನಿಮ್ಗೆ ಏನಾದರೂ ಈ ವರ್ಕ್ ಇಷ್ಟ ಆಯಿತು, ಇನ್ ಕೇಸ್ ನೀವು ಮಾಡ್ಬೋದು, ಸೊ ನಿಮ್ಗಲ್ಲಿ ಕೋರ್ಸ್ ಎಲ್ಲ ಕಲಿಯುವಂತಹ ಒಂದು ಆಸಕ್ತಿ ಇದೆ, ನಿಮ್ಗೆ ಅರ್ಥ ಆಗ್ತಿದೆ ಅಂತಂದರೆ ನೀವು ನೆಕ್ಸ್ಟ್ ಪ್ಯಾಕೇಜ್ಗೆ ಬೇಕಾದರೆ ಅಪ್ಗ್ರೇಡ್ ಅನ್ನೋದನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ 2 ಟೈಪ್ಸ್ ಆಫ್ ಇನ್ಕಮ್ ಅನ್ನೋದನ್ನ ಪ್ರೊವೈಡ್ ಮಾಡ್ತಾರೆ. First one active income, so and second one passive income. So friends, ಇಲ್ಲಿ ನಿಮಗೆ ಇಂಟರ್ಮೀಡಿಯಾ ಪ್ಯಾಕೇಜಲ್ಲಿ ನೋಡ್ತಾ ಇರ್ಬೋದು, 999 ರುಪೀಸ್ಗಿರುವಂತಹ ಪ್ಯಾಕೇಜ್ನ ಜಸ್ಟು 512 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಫಸ್ಟ್ ಪ್ಯಾಕೇಜ್ ಏನಿದೆ ಅದನ್ನು ಇನ್ಕ್ಲೂಡ್ ಮಾಡಿ ನಿಮಗೆ ಅದ್ರ ಜೊತೆಗೆ ಎಕ್ಸ್ಟ್ರಾ ಇನ್ಸ್ಟಾಗ್ರಾಮ್ ಗ್ರೋತ್ ಮಾಸ್ಟ್ರಿ, ಹಾಗೆ Canva mastery, video editing course, ಹಾಗೆ spoken English. So friends, spoken ಇಂಗ್ಲೀಷಲ್ಲಿ ಬಂದು ಟೋಟಲು 15 ವೀಡಿಯೋಸ್ಗಳು ಕೋರ್ಸು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಅದನ್ನು ಕಲಿತು ನಿಮ್ಗೆ ಏನಾದರೂ ಸ್ಪೋಕನ್ ಇಂಗ್ಲೀಷ್ನ ಲರ್ನ್ ಮಾಡಬೇಕು, ಮಾತಾಡಬೇಕು ಅನ್ನೋ ಆಸೆ ಇತ್ತಂದರೆ ಖಂಡಿತವಾಗ್ಲೂ ನೀವು ಇಲ್ಲಿ ಕಲಿಬೋದು. 24/7 ಟ್ರೈನಿಂಗ್ ನಿಮಗೆ ಫ್ರೀ ಅನ್ನೋದನ್ನ ಪ್ರೊವೈಡ್ ಮಾಡ್ತಾರೆ. ಇದರಲ್ಲೂ ಅಷ್ಟೇ ನಿಮಗೆ active income and passive income ಸಿಗುತ್ತೆ. 400 plus 40 rupees passive income ಅನ್ನೋದಿರುತ್ತೆ. So ಹಾಗೆ ಎಕ್ಸ್ಪರ್ಟ್ ಪ್ಯಾಕೇಜ್ ಬಂದು 1050 ರುಪೀಸ್ ಇದೆ. ಅಂದರೆ 2999ಗೆ 3000ಗಿರೋ ಒಂದು ಪ್ಯಾಕೇಜು ನಿಮಗೆ ಜಸ್ಟ್ 1050ಗೆ ಇದರಲ್ಲಿ ಸಿಗುತ್ತೆ. ಸೊ ಫ್ರೆಂಡ್ಸ್, ಇವತ್ತು ಎಲ್ಲರಿಗೂ ಗೊತ್ತೇ ಇದೆ, ತುಂಬ ಜನ ಯೂಟ್ಯೂಬಿಂದ ಒಂದು ವೀಡಿಯೋಸ್ನ, ವ್ಲಾಗ್ಸ್ನ ಮಾಡಿ ಅವರ ಒಂದು ಪ್ರತಿನಿತ್ಯ ಒಂದು ಟಿಪ್ಸ್ಗಳನ್ನ ಕೊಟ್ಟು ಪ್ರತಿಯೊಂದು ಕೂಡ ಒಂದು ಹಂತದಲ್ಲಿ ಅವ್ರದ್ದೇ ಆದಂಥ ಶೈಲಿನಲ್ಲಿ ವೀಡಿಯೋಗಳನ್ನ ಮಾಡಿ ಅರ್ನಿಂಗ್ಸ್ ಅನ್ನೋದು ಕೂಡ ತುಂಬ ಜನ ಸ್ಟಾರ್ಟಪ್ ಆಗಿದೆ ಯೂಟ್ಯೂಬಲ್ಲಿ ಈ ನಡುವೆ. ಸೊ ಅದೊಂಥರ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೂ ಕೂಡ ಅಟ್ಲೀಸ್ಟ್ ಇದು ಯಾವುದು ಬೇಡ, ನಾನು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀನಿ, ಕ್ರಿಯೇಟ್ ಮಾಡ್ತೀನಿ ಅಂದರೆ ಆ ಒಂದು ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಸಕ್ಸಸ್ಫುಲ್ಲಾಗಿ ರನ್ ಮಾಡಬೇಕು ಅನ್ನೋದ್ರು ಕೂಡ ನೀವಿಲ್ಲಿ ತಿಳ್ಕೋಬೋದು. ಹಾಗೆ friends, Google ads and Facebook ಆ್ಯಡ್ಸ್ನ ಮಾಡೋದ್ರಿಂದನೂ ಕೂಡ ನೀವಿಲ್ಲಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಈ ಒಂದು ಗೂಗಲ್ ಆ್ಯಡ್ಸ್ನ ನಮ್ಮ ಒನ್ ಆಫ್ the client ಅಂತ ಹೇಳ್ಬೋದು, ಅವರು ಮಾಡ್ತಿದ್ದಾರೆ. ಒಂದು 570 ರುಪೀಸ್ ಸಮಥಿಂಗ್ ಒಂದೇ ದಿನದಲ್ಲಿ ಪೇಮೆಂಟ್ ಅನ್ನೋದನ್ನು ಕೂಡ ತೊಗೊಂಡಿದ್ದಾರೆ. ಸೊ ಅವ್ರಿಗೆ ಒಂದು ವಿಡಿಯೋ ಮುಖಾಂತರ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ, ನಂದಿನಿ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರವರು. ಸೊ ಫ್ರೆಂಡ್ಸ್, ಅದೇ ರೀತಿ ನಿಮಗೆ ನೆಕ್ಸ್ಟು ಮಾಸ್ಟರ್ ಪ್ಯಾಕೇಜಸ್ ಆಗಿರ್ಬೋದು, ಬ್ರಹ್ಮಾಸ್ತ್ರ ಪ್ಯಾಕೇಜ್ ಆಗಿರ್ಬೋದು, ಹಾಗೆ ಪ್ರೀಮಿಯಂ ಪ್ರೋ ಪ್ಯಾಕೇಜ್ ಆಗಿರ್ಬೋದು. ಟೋಟಲ್ಲು ನಿಮಗೆ 20,000ನಲ್ಲಿರೋ ಪ್ಯಾಕೇಜು 10,000 ರುಪೀಸ್ಗೆ ಪ್ರೊವೈಡ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಇಲ್ಲಿರುವಂತಹ ಎಲ್ಲ ಕೋರ್ಸ್ಗಳು ಕೂಡ ಫ್ರೀಯಾಗಿ ಟ್ರೈನಿಂಗು 24/7 ಸಿಗುತ್ತೆ. ಆ ಕೋರ್ಸ್ನ ನೀವು ಕಲಿಬೇಕು, ಏನು ರಿಲೇಟೆಡ್ ನೀವು ತೊಗೊಂಡಿದ್ದೀರಾ ಪ್ಯಾಕೇಜು ಅದನ್ನು ಕಲ್ತಾಗಲೇ ಮಾತ್ರನೇ ಇಲ್ಲಿ ಅರ್ನಿಂಗ್ ಮಾಡಲಿಕ್ಕೆ ಸಾಧ್ಯ ಆಗೋದು. ಸೊ ಫ್ರೆಂಡ್ಸ್, ಇದು ಯಾವುದೂ ಬೇಡ ನನಗೆ, ಜಸ್ಟ್ ನಾನು ಅಫಿಲೇಟ್ ಮಾರ್ಕೆಟಿಂಗ್ನ ಮಾಡ್ಕೋತೀನಿ ಅಂದ್ರೂ ಕೂಡ ಇಲ್ಲಿ ನಿಮಗೆ ಅರ್ನಿಂಗ್ಸ್ ಅನ್ನೋದು ಈಸಿಯಾಗಿ ಆಗುತ್ತೆ. ಸೊ ನಾನು ನನಗಿರುವಂಥ ಫ್ರೀ ಟೈಮಲ್ಲಿ ಆ್ಯಕ್ಚುಲಿ ಈ ಕೋರ್ಸ್ನ ನಾನು ಕಲಿತು ಯೂಟ್ಯೂಬ್ನ ಫಸ್ಟು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ವಿಡಿಯೋಗಳನ್ನ ನೋಡಿರ್ಬೋದು. ನಾನು ಯಾವುದೇ ರೀತಿ ಲೈಕ್ ವಾಲ್ಪೇಪರ್ಸ್ ಆಗಿರ್ಬೋದು, ಹಾಗೆ ಮೇನ್ ಎಡ್ಡಿಂಗ್ ಒಂದು ಕೊಲಾಬ್ರೇಷನ್ ಮಾಡೋದಾಗಿರ್ಬೋದು, ಏನೂ ಹಾಕ್ತಿರ್ಲಿಲ್ಲ. ಹೆಂಗೆ ವಿಡಿಯೋ ಮಾಡ್ತಿದ್ದೆ ಹಾಗೆ ಹಾಕ್ತಿದ್ದೆ. ಇವಾಗ ಇತ್ತೀಚಿನ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಒಂದು ಪೋಸ್ಟರ್ಸ್ ಹಾಕಿ ಅದಕ್ಕೆ ನಾನು ತಮ್ನೆಲ್ಲೆಲ್ಲ ಕೊಟ್ಟು ಕ್ಲೀನಾಗಿ ಸೊ ಏನು ರಿಗಾರ್ಡಿಂಗ್ ನಾನು ಹಾಕ್ತಾಯಿದ್ದೀನಿ ವಿಡಿಯೋ ಅನ್ನೋದನ್ನು ಕೂಡ ಮಾಡಿದ್ದೀನಿ. ಸೊ ನನಗೂ ಅಷ್ಟೋ ಇಷ್ಟೋ ಯೂಸ್ ಆಗಿದೆ. ಖಂಡಿತವಾಗ್ಲೂ ಇಲ್ಲಿ ಲರ್ನ್ ಆ್ಯಂಡ್ ಅರ್ನ್ ಕಾನ್ಸೆಪ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲರ್ನ್ ಆ್ಯಂಡ್ ಅರ್ನಿಂಗ್ಸ್ನ ನೀವು ಇಲ್ಲಿ ಆರಾಮಾಗಿ ಮಾಡ್ಬೋದು, ನಿಮ್ಮ ಒಂದು ಡೆಡಿಕೇಶನ್ಸು, ನಿಮ್ಮ ಒಂದು ಫ್ರೀ ಟೈಮ್ ಇತ್ತು ಅಂದರೆ. ಸೊ ಫ್ರೆಂಡ್ಸ್, ಇನ್ನೊಂದು ಎಸ್ಪೆಷಲಿ ಇಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂತಂದರೆ, ಸೊ ಫ್ರೆಂಡ್ಸ್, ನೀವು ಎಷ್ಟಾದ್ರೂ ಇಲ್ಲಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡಿ. ಜಸ್ಟ್ ನಿಮಗೆ 2 ರುಪೀಸ್ ಅಷ್ಟೇ ಕಟ್ಟಾಗುವಂಥದ್ದು. 2 ರುಪೀಸ್ ಕಟ್ಟಾಗುವಂಥದ್ದಂದರೆ ಏನಪ್ಪ ಅಂದರೆ ಟ್ಯಾಕ್ಸ್. ಸೊ ನೀವು 1000 ರೂಪಾಯಿ ಆದರೂ ವಿತ್ಡ್ರಾ ಕೊಡಿ, ಇಲ್ಲ ಅಂತಂದರೆ ನೀವು 10,000 ವಿತ್ಡ್ರಾ ಕೊಡಿ, ಜಸ್ಟ್ 2 ರುಪೀಸ್ ಅಷ್ಟೇ ನಿಮಗೆ ಇಲ್ಲಿ ಟ್ಯಾಕ್ಸ್ ಕಟ್ಟಾಗಿ ಇನ್ನು ಬ್ಯಾಲೆನ್ಸು 50 to 70% income ಅನ್ನೋದು ಕಂಪನಿ ಡೈರೆಕ್ಟು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕೊಡುತ್ತೆ. ಸೊ ವಿತಿನ್ 24 ಅವರಲ್ಲಿ, ಅಂದರೆ ಡೈಲಿ ಪೇಮೆಂಟು ಡೈಲಿ ವಿತ್ಡ್ರಾ ನೀವು ಕೊಟ್ಕೋಬೋದು. ವಿತಿನ್ 24 ಅವರಲ್ಲಿ ನಿಮಗೆ ಈ ಒಂದು ಅಮೌಂಟು ಅಕೌಂಟಿಗೆ ಬಂದು ಆಲ್ರೆಡಿ ತಲುಪಿರುತ್ತೆ. ಸೊ ಹಿಂದಿನ ವೀಡಿಯೋಗಳಲ್ಲೂ ಕೂಡ ನಾನು ಹೇಳಿದ್ದೀನಿ, ರಾತ್ರಿ ವಿತ್ಡ್ರಾ ಕೊಟ್ಟಿದ್ದೆ ಆ್ಯಂಡ್ ಬೆಳಗಿನ ಜಾವ ಅರ್ಲಿ ಮಾರ್ನಿಂಗ್ ನಾನು 7 o'clock ನೋಡೋಷ್ಟೊತ್ತಿಗೆ ನನಗೆ ಆಲ್ರೆಡಿ ಅಮೌಂಟ್ ಬಂದಿತ್ತಂತೇಳಿ. ಸೊ ಫ್ರೆಂಡ್ಸ್, ನಾನು ಯಾವ್ಯಾವತ್ತು ಎಷ್ಟೆಷ್ಟು ಅಮೌಂಟ್ನ ವಿತ್ಡ್ರಾ ಕೊಟ್ಟಿದ್ದೀನಿ ಅನ್ನೋದು ಕೂಡ ಇಲ್ಲಿ ನೀವು ನೋಡ್ತಿರ್ಬೋದು, ನನಗೆ ಸಕ್ಸಸ್ ಆಗಿರುವಂಥದ್ದು. ಹಾಗೆ ನನ್ನ ಡ್ಯಾಶ್ ಬೋರ್ಡಲ್ಲಿ ಇನ್ನೂ ಎಷ್ಟು ಅಮೌಂಟ್ ಇದೆ, ಇವತ್ತು 800 ರುಪೀಸ್ ಅರ್ನಿಂಗ್ಸ್ ಇದೆ. ಆ್ಯಂಡ್ ನಿನ್ನೆ ಮೊನ್ನೆದೆಲ್ಲ ಸೇರಿ ಟೋಟಲ್ ಅರ್ನಿಂಗ್ಸು ನಮಗಿಲ್ಲಿ ಪೆಂಡಿಂಗ್ ಅಮೌಂಟಲ್ಲಿ ಶೋ ಆಗುತ್ತೆ. 1540 ರುಪೀಸ್ ಇನ್ನೂ ಇದೆ. ಇದನ್ನು ನಾನು ವಿತ್ಡ್ರಾ ಕೂಡ ಇವಾಗ ಕೊಟ್ಕೋಬೋದು. ಕೊಟ್ಕೊಂಡ್ರೆ ನನಗೆ ನೆಕ್ಸ್ಟ್ ಡೇ ಈವ್ನಿಂಗ್ ಒಳಗಡೆ ಇಲ್ಲ ನಾಳೆ ಬೆಳಗ್ಗೆ ಒಳಗೆ ವಿತಿನ್ 24 ಅವರ್ ಒಳಗಡೆ ಇದು ಬರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಕೋರ್ಸಸ್ಸು ಕೂಡ ಎವ್ರಿ ಟೈಮ್ ವಿತಿನ್ 24/7 ನಿಮ್ಗೆ ಇಲ್ಲಿರುತ್ತೆ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ಕೂಡ 260 ರುಪೀಸ್ ಪ್ಯಾಕೇಜ್ನ ಬಿಲೀವ್ ಇಲ್ದೇ ಈ ಒಂದು ಪ್ಯಾಕೇಜ್ನ ತಗೊಂಡೆ, ಬಟ್ ನಂಗೆ ಗೊತ್ತಿರೋರು ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು. ಅದಾದ ನಂತರ ನಾನು ವಾಟ್ಸಪ್ ಸ್ಟೇಟಸ್ಗೆ ಪ್ರತಿದಿನ ಅಪ್ಡೇಟ್ ಮಾಡ್ತಾ ಮಾಡ್ತಾ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿಕೊಂಡು, ಸೊ ಫ್ರೆಂಡ್ಸ್, ಇವತ್ತು 9,500 ನಿಯರ್ 10,000 ರೂಪಾಯಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ನಾನು 260 ಪ್ಯಾಕೇಜಿಂದ ತೊಗೊಂಡು ಇವತ್ತು ನನ್ನ ಪ್ಯಾಕೇಜು 2299 ಪ್ಯಾಕೇಜಲ್ಲಿ ಇದೆ, because upgrade ಮಾಡ್ಕೊಂಡಿದ್ದೀನಿ ನಾನು. ಸೊ ಇದೆಲ್ಲವೂ ಕೂಡ ನನಗೆ ಫ್ರೀ ಟ್ರೈನಿಂಗ್, ಯಾವಾಗ ಬೇಕಾದರೂ ನಾನು ಈ ಒಂದು ಕೋರ್ಸ್ನ ಕಲಿತು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಸೊ ವಿಡಿಯೋ ಎಡಿಟಿಂಗ್ ಏನಿದೆ ಇಲ್ಲಿ ನಾನು ಸ್ವಲ್ಪ ಇದನ್ನು ನೋಡಿ ಯೂಸ್ಫುಲ್ 2299 ಪ್ಯಾಕೇಜಲ್ಲಿ ಇದೆ, because upgrade ಮಾಡ್ಕೊಂಡಿದ್ದೀನಿ ನಾನು. ಸೊ ಇದೆಲ್ಲವೂ ಕೂಡ ನನಗೆ ಫ್ರೀ ಟ್ರೈನಿಂಗ್, ಯಾವಾಗ ಬೇಕಾದರೂ ನಾನು ಈ ಒಂದು ಕೋರ್ಸ್ನ ಕಲಿತು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಸೊ ವಿಡಿಯೋ ಎಡಿಟಿಂಗ್ ಏನಿದೆ ಇಲ್ಲಿ ನಾನು ಸ್ವಲ್ಪ ಇದನ್ನು ನೋಡಿ ಯೂಸ್ಫುಲ್ ಆಗಿದೆ ನನಗೂ ಅಂತಲೇ ಹೇಳ್ಬೋದು. ಇನ್ನು ತುಂಬ ಇದೆ, ಗೂಗಲ್ ಆ್ಯಡ್ಸ್ ಯಾವ ರೀತಿ ಕೊಡೋದು, ಫೇಸ್ಬುಕ್ ಆ್ಯಡ್ಸ್, ಇದರಲ್ಲೆಲ್ಲ ತುಂಬ ಅರ್ನಿಂಗ್ಸ್ ಅನ್ನೋದನ್ನ ನೀವು ಮಾಡ್ಕೋಬೋದು. ಆದರೆ ಇಲ್ಲಿ ನೀವು ಬಂದು ಸುಮ್ಮನೆ ನಾನೇನೋ ಹೇಳ್ತಿದ್ದೀನಿ ಅಂತ ಜಾಯ್ನ್ ಆದರೆ ಖಂಡಿತವಾಗ್ಲೂ ಇಲ್ಲಿ ಅರ್ನಿಂಗ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಆ ಕೋರ್ಸ್ನ ಇಂಟ್ರೆಸ್ಟ್ ಕೊಟ್ಟು ಕಲ್ತ್ರೆ ಮಾತ್ರನೇ ನೀವು ಇಲ್ಲಿ ಅರ್ನಿಂಗ್ಸ್ನ ಮಾಡಲಿಕ್ಕೆ ಸಾಧ್ಯ ಆಗೋದು. ಇದು ಯಾವುದು ಬೇಡ ಅಂತಂದರೆ ಅಫಿಲೇಟ್ ಮಾರ್ಕೆಟಿಂಗ್ ನೀವು ಮಾಡ್ಕೋತೀನಿ ಅಂದ್ರೂ ಕೂಡ ಅಫಿಲೇಟ್ ಮಾರ್ಕೆಟ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ನೀವು ಇಲ್ಲಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನಿಮಗೆ 24/7 ಕಸ್ಟಮರ್ ವಾಟ್ಸಪ್ ಸಪೋರ್ಟ್ ಅನ್ನೋದು ಕೂಡ ಕಂಪ್ನಿ ಕಡೆಯಿಂದ ಪ್ರೊವೈಡ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ಯುಟಿಲೈಸ್ ಮಾಡಿಕೊಂಡು ಹಂಗೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಗ್ರೂಪಲ್ಲಿ ನಾನು ಕೂಡ ನಿಮಗೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ, ಸೊ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನನ್ನನ್ನು ಟ್ರಸ್ಟ್ ಮಾಡಿ ಬಂದಂಥವ್ರಿಗೆ ಸೊ ಸ್ವಲ್ಪ ಅರ್ನಿಂಗ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಕೂಡ ಮಾಡ್ತಾ ಇದ್ದೀನಿ. ಸೊ ಹಾಗೆ ಕಸ್ಟಮರ್ ಸಪೋರ್ಟ್ ಕೂಡ ಇರುತ್ತೆ. ಸೊ ಆರಾಮಾಗಿ ನೀವು ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಟೆಲಿಗ್ರಾಮಲ್ಲಿ ಹೋಗಿ ಕಸ್ಟಮರ್ಸ್ಗೆ ನೀವೇನಾದ್ರೂ ಕೇಳಿದ್ದೀರಾ ಅಂದರೂ ಅವರು ಕೂಡ ನಿಮ್ಗೆ ಇಲ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಈ ಒಂದು ಕಂಪ್ನಿನಲ್ಲಿ ಆರಾಮಾಗಿ ನೀವು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಜಸ್ಟ್ ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದೇನಪ್ಪ ಅಂದರೆ 260 ರುಪೀಸ್ ಪ್ಯಾಕೇಜನ್ನು ನೀವು ತೊಗೊಂಡು, ಸೊ ನೆಕ್ಸ್ಟ್ ಅಪ್ಕಮಿಂಗ್ ನಿಮ್ಗೆ ಏನಾದರೂ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಸೊ ನೀವು ಫರ್ದರ್ ಅಪ್ಗ್ರೇಡ್ ಅನ್ನೋದನ್ನ ಮಾಡ್ಕೋಬೋದು. ಅಂದರೆ ಫುಲ್ ಅಮೌಂಟ್ ಕೊಡಬೇಕಾ ಅಪ್ಗ್ರೇಡ್ಗೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. 512 ಪ್ಯಾಕೇಜ್ನ ನೀವು ಅಪ್ಗ್ರೇಡ್ ಮಾಡ್ಕೋತೀನಿ ಅಂದರೆ ಅದರಲ್ಲಿ ನಿಮ್ಮದು 260 ರುಪೀಸ್ ಮೈನಸ್ ಆಗಿ ಇನ್ನು ಬ್ಯಾಲೆನ್ಸ್ ಅಮೌಂಟ್ನ ಕಟ್ಟಿದ್ರೆ ನಿಮ್ಮ ಐಡಿ ಅಪ್ಗ್ರೇಡ್ ಆಗುತ್ತೆ. ಸೊ ಇದಿಷ್ಟು ಬಂದು ರಿಚ್ ಇಂಡಿಯಾದಲ್ಲಿರುವಂತಹ ಒಂದು ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಸೊ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ನಾನು 260 ರುಪೀಸ್ ಹಾಗೆ 512 ರುಪೀಸ್ ಹಾಗೆ 1050 ರುಪೀಸ್ ಲಿಂಕ್ ಅನ್ನೋದನ್ನು ಕೂಡ ಹಾಕಿರ್ತೀನಿ. ನೀವೇನಾದರೂ ಅದಕ್ಕೆ ಲಾಗಿನ್ ಮಾಡಿಬಿಟ್ಟು ಸೊ ನನಗೆ ವಿಡಿಯೋನ ಶೇರ್ ಮಾಡೋದಾಗಿರ್ಬೋದು, ಇಲ್ಲ ನನ್ನ ಡೈರೆಕ್ಟು ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದು ನಿಮ್ಗೆ ಏನಾದರೂ ಜಾಯ್ನ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಏನಾದರೂ ಈ ವಿಡಿಯೋ ಯಾರಿಗಾದರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಈ ರೀತಿಯಾಗಿ ವರ್ಕ್ನ ಮಾಡಿ ಅರ್ನಿಂಗ್ಸ್ ಮಾಡ್ತಿರುವಂಥವ್ರು ಇದ್ದಾರೆ ಅಂದರೆ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಹೆಲ್ಪ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.